ನಮಸ್ಕಾರ ರೀ ಎಲ್ಲರಿಗೂ, welcome back to my YouTube channel. ಎಲ್ಲರೂ ಹೆಂಗದಿರಿ? ಎಲ್ಲರೂ ಆರಾಮದಿರಿ? ನಾನು ಮಸ್ತ್ ಅದೇ ನೋಡ್ರಿ. ಆ್ಯಕ್ಚುಲಿ ಇವತ್ತು ಕಡೆ ಶ್ರಾವಣ ಸೋಮವಾರ ರೀ, ನಮ್ಮ ಊರಾಗ ಜಾತ್ರೆ ಐತ್ರಿ. ನಾವು ಈಗ ದೇವಸ್ಥಾನಕ್ಕೆ ಹೊಂಟಿದ್ವಿ. ಬರ್ರಿ, ನಮ್ಮೂರ ದೇವಸ್ಥಾನ ಹೆಂಗೈತಿ ಹೆಂಗಿಲ್ಲ ಅಂತ ತೋರಿಸ್ತೀನಿ. ದೇವಸ್ಥಾನಕ್ಕೆ ಹೊಂಟಿದ್ವಿ ನೋಡ್ರಿ. ರೆಡಿಯಾಗಿ ಎಲ್ಲ ರೆಡಿ ಗಿಡಿ ಮಾಡ್ಕೊಂಡು ಮಾಲಿ ಕಾಯಿ ಹೂವು ಅದೆಲ್ಲ ತೊಗೊಂಡು ಹೊಂಟಿದ್ವಿ. ಈಕಿ ನನ್ನ ತೋರಿಸ್ ನನ್ನ ತೋರಿಸ್ ಅನ್ನೋದಕ್ಕೆ ಆಕಿನೂ ತೋರಿಸಿದ್ದಾರೆ. ಇಲ್ಲಿ ದೇವಸ್ಥಾನಕ್ಕೆ ಬಂದ್ವಿ ನೋಡ್ರಿ. ಆ್ಯಕ್ಚುಲಿ ಇದು ಇನ್ನೂ ಕಟ್ಟಿಸಾಕತ್ತಾರ ರೀ. ಇದು ಆ್ಯಕ್ಚುಲಿ ಎಲ್ಲ ಬಿದ್ದಿತ್ತು ರೀ, ಹಾಗಾಗಿ ಹೊರಗೆಲ್ಲ ಇನ್ನೂ ಕಟ್ಸಾತ್ತಾರ. ಇದು ಒಳಗಿಂದೆಲ್ಲ ಅಷ್ಟೇ ರೆಡಿ ಮಾಡ್ಕೊಂಡಿದ್ದೀರಿ. ಇದು ಹೊಸ ಬಸವನ ಪ್ರತಿಷ್ಠಾಪನೆ ಮಾಡ್ಯಾರಿ. ಆಲ್ಮೋಸ್ಟ್ ಒಂದು 2-3 ವರ್ಷ ಆತ್ರಿ ಪ್ರತಿಷ್ಠಾಪನೆ ಮಾಡಿ. ಮೊದಲು ಬಸವಣ್ಣ ಇತ್ತು ರೀ, ಬಸವಣ್ಣನ ಮೂರ್ತಿ. ಅದು ಹಳೇದು ತಾನ ತಾನ ಭೂಮಿ ಒಳಗಿಂದ ಉದ್ಭವ ಆಗಿತ್ತು ರೀ. ಅದು ಆ್ಯಕ್ಚುಲಿ ಭಾಳ ವರ್ಷ ಆಗಿತ್ತಲ್ಲ ರೀ, ಮುಕ್ಕಾಗಿತ್ತು ಅಂಥೇಳಿ ಅದನ್ನು ತೆಗೆದು ಇಲ್ಲೇ ಹೊರಗೆ ಈ ಕಡೆ ನಾಗಪ್ಪನ ಕಟ್ಟೆ ಐತ್ರಿ, ಆ ಕಡೆ ಇಟ್ಟಾರ. ಹಾಗಾಗಿ ಹೊಸದು ಬಸವಣ್ಣನ ಮೂರ್ತಿ ಪ್ರತಿಷ್ಠಾಪನೆ ಮಾಡ್ಯಾರ ನೋಡ್ರಿ. ಮಾಡಿ ಮತ್ತು 3-4 ವರ್ಷ ಆತ್ರಿ. ಮತ್ತು ಈ ಕಡೆ ನಾಗಪ್ಪನ ಕಟ್ಟೆ ಇತ್ತಲ್ರಿ, ಎಲ್ಲ ಸ್ವಲ್ಪ ಪೂಜೆ ಮಾಡ್ಕೊಂಡ್ರ ಆತಂತಂದು ಬಂದಿದ್ವಿ ನೋಡಿ. ಇದ ನೋಡ್ರಿ ಹಳೆ ಬಸವಣ್ಣನ ಮೂರ್ತಿ, ತಾನ ಭೂಮಿ ಒಳಗಿಂದ ಉದ್ಭವ ಆಗಿತ್ತಂತ್ರಿ. ಅದು ಬೂದಿ ಬಸವೇಶ್ವರ ಅಂತಾರೆ ಇದಕ್ಕೆ, ಈ ದೇವಸ್ಥಾನಕ್ಕೆ. ಇಲ್ಲಿ ನಾಗಪ್ಪನ ಕಟ್ಟಿಗೆ ಪೂಜೆ ಮಾಡ್ಕೊಂಡು ಅಲ್ಲೇ ಮತ್ತೆ ಬನ್ನಿ ಗಿಡ ಐತ್ರಿ, ಅದಕ್ಕೆ ಸ್ವಲ್ಪ ಪೂಜೆ ಮಾಡ್ಕೊಂಡು ಹೋದ್ರಾತಂತಂದು ಬಂದಿದ್ವಿ ನೋಡ್ರಿ. ಮತ್ತು ಇನ್ನು ಸಾಯಂಕಾಲ ತೇರು ಎಳಿ ಟೈಮ್ ಆಗುತ್ತಲ್ರಿ, ಅಷ್ಟ್ರೊಳಗೆ ಬೆಳಗ್ಗೆ ಆ್ಯಕ್ಚುಲಿ ಬೆಳಗ್ಗೆನೇ ಬಂದಿದ್ವಿ ರೀ. ಬೆಳಗ್ಗೆನೇ ಬಂದು ಎಲ್ಲ ದೇವಸ್ಥಾನಕ್ಕೆ ಕಾಯಿಗೆ ಒಡೆಸ್ಕೊಂಡು ಎಡೆ ಕೊಟ್ಟು ಹೋಗಿದ್ವಿ ರೀ. ಸಾಯಂಕಾಲ ಮತ್ತೆ ತೇರು ಟೈಮ್ ಆಗಿತ್ತು ನೋಡ್ರಿ. ತೇರು ಬರತೈತೆ ನೋಡ್ರಿ. ಇನ್ನು ನಮ್ಮ ಓಣಿ ತೇರು ಈಗ. ನಾವು ಕಡೆ ಶ್ರಾವಣ ಸೋಮವಾರ ನಮ್ಮ ಮಮ್ಮಿ ಊರಾಗ 26ನೇ ತಾರೀಕು ಮಾಡಿದ್ವಿ ರೀ. ಸ್ವಲ್ಪ ಕಡೆ 2ನೇ ತಾರೀಕು ಐತ್ರಿ ಕಡೆ ಶ್ರಾವಣ ಸೋಮವಾರ. ಒಂದು ಸ್ವಲ್ಪ ಊರಾಗ ಹಂಗೆ ಮಾಡ್ಯಾರಿ, ಒಂದು ಸ್ವಲ್ಪ ಊರಾಗ ಹಿಂಗೆ ಮಾಡ್ಯಾರಿ. ತೇರು ಹಂಗೆ ಹೋದ ಕೂಡಲೇ ರೀ ನಾವು ಶ್ರಾವಣ ಸೋಮವಾರ ಬಸವಣ್ಣ ಈಶ್ವರ ಮಾಡಿರ್ತೀವಿ ರೀ. ತೇರು ಮುಂದೆ ಹೋದ ಕೂಡಲೇ ನಾವು ಇವನ್ನ ಕೆರೆಗೆ ಬಿಡಕ್ಕೆ ಹೋಕ್ಕೇವೆ ನೋಡ್ರಿ. ಈಗ ಕೆರೆ ಶೆಟ್ರ ಕೆರೆ ರೀ ನಮ್ಮ ಊರಾಗ. ಆಲ್ಮೋಸ್ಟ್ ಇದು ಎಲ್ಲ ಭಾಳ ಗಲೀಜಾಗೈತ್ರಿ. ಇಲ್ಲಿ ನೋಡ್ಕೊಳ್ಳೋರು ಯಾರಿಲ್ಲ, ಕ್ಲೀನಿಂಗ್ನು ಯಾರಿಲ್ಲ ರೀ. ಇದು ಆ್ಯಕ್ಚುಲಿ ಗೋರ್ಮೆಂಟಿಂದಲ್ರಿ, ಶೆಟ್ರ ಕೆರೆ ಅಂತಂದನ ಶೆಟ್ರ ಮಂದಿದ್ರಿ. ಹಾಗಾಗಿ ಇದನ್ನ ಇನ್ನೂ ಗೋರ್ಮೆಂಟಿಗೆ ಒಪ್ಸಿಲ್ರಿ, ಅದಕ್ಕೆ ಇಷ್ಟು ಗಲೀಜು ಐತ್ರಿ ಇಲ್ಲಿ.
ಆದರೂ ಇದು ಸಮೀಪ ಇತ್ತಂತಂದು ಇಲ್ಲೇ ಬಸವಣ್ಣನ ಬಿಟ್ರಾತಂತಂದು ಇಲ್ಲ ಎಲ್ಲರೂ ಇಲ್ಲೇ ಬಂದಿದ್ವಿ ನೋಡ್ರಿ ನಾವು ಬಸವಣ್ಣನ ಬಿಡಕ್ಕೆ. ಇಲ್ಲೆಲ್ಲ ಹೊಂದಿಸ್ಕೊಂಡಿದ್ವಿ, ಪೂಜೆನೂ ಮಾಡಾತಿದ್ವಿ ರೀ. ಪೂಜೆ ಗೀಜೆ ಮಾಡಿ ಎಡೆ ಅದು ಹಿಡಿದು ಆಮ್ಯಾಗ ಮಂಗಳಾರತಿ ಅದು ಮಾಡಿ ಬಸವಣ್ಣನ ನೀರಿಗೆ ಬಿಟ್ರಾತಂತಂದು ಇಲ್ಲೆಲ್ಲ ಪೂಜೆ ಮುಗ್ಸಾಕತ್ತಿದ್ವಿ ನೋಡ್ರಿ. ಪೂಜೆ ಎಡೆ ಎಲ್ಲ ಮಾಡಾತಿದ್ವಿ ರೀ.
ಯಾರು ಹಿಡ್ಕೊಳಾರ್ ತಯಾರಿಲ್ಲ.
ಕಾಯ್ತಲ್ಲ ಪ್ರಿಯ, ಅದ ಉಂಟಿಲ್ಲ ಕರ್ಪೂರ ಕಾಯಿ ಕೊಡ್ಬಾ.
ಕಂಟಿನ್ಯೂ ಮಾಡ್ಬೇಕು.
ಹಾಂ ಅಕ್ಕ.
ಯವ್ವ.
ಏ ಹಾಡ್ರಿ, ಮಂಗಳಾರತಿ ಹಾಡ್ರಿ.
ಅಲ್ರೇ ಯವ್ವ, ಅಲ್ಯಾರ.
ಅನ್ರಿ ಅಂತಾರ ಅವ್ರು.
ಸರಿ ಬೈ ಕಾರ್ತಿಗೆ. ನಿನ್ನ ಕಾಯಲ್ಲಿಟ್ಟಿ
ಅದ.
ಇಟ್ಟು ನೋಡಿ ಇದೊಂದನ. ಎಲ್ಲ ಜಮ ಇಲ್ಲಿ ನೋಡ.
ಅಕ್ಷತಕ್ಕ ಅದನ ಯಾರ್ದದ?
ಯಾರ್ದೇ? ಯಾರು ಚೆಲ್ರಿ? ಎಲ್ಲ ನೀನ.
ಜೈ ಜೈ ಜೈ.
ಜಯನ್ ಜಯಂ ಪಾರ್ವತಿ ಹರ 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 ಮಾಯ್. ಜಯ ಜಯ ಅಂದೆ. ಜಯ ಜಯ ಪಾರ್ವತಿ ಪರಮೇಶ್ವರ ಹರ ಹರ ಮಾಯ್. ನೀವು ಆ ತೇರ್ ಜಕ್ಕೊಂಬಂದು ಹರ ಹರ ಅನ್ಬೇಕ, ನಾ ಅಂದ್ ಬಂದೆ. ಯವ್ವ, ಏನ್ ಚಚ್ಚಿ ಬರ್ತಿ ಯವ್ವ ನೀನು?
ಆಕೆ ಆಂಟಿ ತಗೊಂಡ. ಹಾ.
ಅದು ಬೇಡಿ ಹಿಡಿಯಕ್ ನೀರು ತಕೋರಿ.
ಎಲ್ಲ ಹೆಣ್ಣು ಮಕ್ಳು ಹೋಗ್ಬಿಟ್ಟೇವ್ರಿ ಬಸವಣ್ಣನ ಬಿಡಾಕ. ಹೆಣ್ಮಕ್ಳು ಅಂದ್ರೆ ಗೊತ್ತಲ್ರಿ, ಮಾತು, ಕಾಮಿಡಿ, ನಗುದು ಇಂಥವು ಭಾಳ ಇರ್ತಾವೆ. ಇವ್ರ ಅಂಟಿ ಯಾರು ಸ್ವಲ್ಪ ಭಾಳ ನಗ್ಸಾತಿದ್ರಿ, ಅಷ್ಟೇ ನಗು ಬರಾತಿತ್ತು. ಹಂಗಾಗಿ ಫುಲ್ ನಗುದ ನಗುದ ಪರಿ ನಗತ್ತಿದ್ವಿ. ಆಮ್ಯಾಗ ಅದು ಹಿಂದೂ ಫುಲ್ ಭಾಳ ಜಾರ್ಕಿತ್ತು ರೀ, ರಾಡಿತ್ತು. ಅಲ್ಲಿ ಹೆದರ್ತೀವಿ, ಕಾಲು ಜಾರ್ಗಿರಿ ಅಂತಂದು ಅಲ್ಲಿ ಹೆದ್ರಿಕೆ ಬರಾತಿತ್ತು ರೀ, ಹೆದ್ರಿಕೆನೂ ಬರಾತೈತಿ. ವಾಪಸ್ ಹಂಗೆ ಕಾಮಿಡಿನೂ ಮಾಡಾತಿದ್ರು, ಅದು ನಗು ರೀ.
ಇಲ್ಲ ಇಲ್ಲ, ನೀ ತಗರ್ಕ ಕೈ ಮಾಡಿ ಹಿಂಗ. ಮುಣಗಿಸಿ ಮುಣಗಿಸಿ.
ಇವ್ನು ತಗೋ ಇಲ್ಲ, ಅತ್ತಿಕಾಯಿ ಕೊಡಿ ಅಂತ ಒಂದ್ ಗಂಗಾ ಕೊಡ್ತೈತಿ ಬಿದ್ದೆ ಯವ್ವ ನೀ.
ಅದಕ್ಕೆ.
ಸರಿ, ಒಂದ್ ಗಂಗಾ.
ನಮ್ಮ ಡುಮ್ಮಿನ ಯಾರು ಹಿಡ್ಕೋತೀರಿ ನೋಡ್ರಿ.
ಸ್ವಲ್ಪ ಹೆದರಿಕೆನ ಬರಾತಿತ್ರಿ ಇಲ್ಲಿ ಬಿಡಾಕ. ಹಾಗಾಗಿ ಒಬ್ಬೊಬ್ರು ಒಬ್ಬೊಬ್ರು ಬ್ಯಾಡ ಅಂತಂದು ನಾನು ಕುಂತ್ಬಿಟ್ಟಿದ್ದೆ ನೋಡ್ರಿ. ಉಷ್ಟೂರು ಎಡಿ ಬಸವಣ್ಣ ಎಲ್ಲ ನಾನು ಒಬ್ರ ಬಿಟ್ರೆ ತಡಿ ಅಂತಂದು ನಾನು ಉಷ್ಟೂರು ಬಸವಣ್ಣ ಅದು ನೀರಾಗ ಎದ್ದಿ ಎದ್ದಿ ಬಿಡಾತಿದ್ದೆ ನೋಡ್ರಿ. ಒಬ್ರು ಏಳುದು ಕುಂದ್ರುದು ಅಂದ್ರೆ ಸುಮ್ಮನೆ ಮತ್ತೆ ಕಾಲು ಗೀಲು ಜಾರ್ಗಿರಿ ಅಂತಂದು ಯಾರೂ ಇದನ್ನು ಮಾಡಲಿಲ್ಲ ರೀ. ಸುಮ್ಮನೆ ನಾನು ಕುಂತಿದ್ನಲ್ಲ, ಹಾಗಾಗಿ ಎಲ್ಲರೂ ತಾಟು ನನ್ನ ಕೈಯಾಗ ಕೊಡಾತಿದ್ರು ನೋಡ್ರಿ. ನಾನು ಸುಮ್ಮನೆ ಬಿಟ್ರಾತ ಅಂತಂದು ನಾನು ಅಷ್ಟು ಬಸವಣ್ಣ ಎಡಿನ ಎಲ್ಲ ನೀರಿಗೆ ಬಿಟ್ಟೆ ನೋಡ್ರಿ. ಎಲ್ಲ ಬಸವಣ್ಣ ನೀರಿಗೆ ಬೀಳೋದಾತ್ರಿ. ಮುಗಿಸ್ಕೊಂಡು ಹೊಂಟಿದ್ವಿ ನೋಡ್ರಿ. ಇಲ್ಲೇ ಮ್ಯಾಗ ಸ್ವಲ್ಪ ಪ್ರಸಾದ ಗಿಸಾದ ಕೊಟ್ರಾತು ಎಲ್ಲರಿಗೆ. ಪ್ರಸಾದ ಅಂದ್ರೆ ಅದು ಸಕ್ರೆ ಪುಟಾಣಿ ರೀ, ಮತ್ತು ಬಾಳೆಹಣ್ಣು ಅದು ಒಯ್ದಿರ್ತೀವಲ್ಲ ರೀ ಎಡಿಗೆ, ಅದನ್ನ ಕೊಟ್ರಾತು ಅಂತಂದು ಮ್ಯಾಗೆಲ್ಲ ಮ್ಯಾಗ ಹೊಂಟಿದ್ವಿ ನೋಡ್ರಿ ವಾಪಸ್ ಹತ್ತಿ. ಇಲ್ಲಿ ನೋಡ್ರಿ, ಇಲ್ಲಿ ಬಸವಣ್ಣನ ಕೆರೆಗೆ ಚೆಲ್ಲಕ್ಕೆ ಬರ್ತಾರಲ್ರಿ ಇವು, ಕೆರೆಯಾಗ ಚೆಲ್ಲಿಲ್ರಿ, ಹಂಗೆ ಇಟ್ಟಾರ ಇಲ್ಲೇ. ಅವು ಹೆಂಗಾಗ್ಯಾವ ನೋಡ್ರಿ ಬಸವಣ್ಣ, ಅಲ್ಲೇ ಇಟ್ಟು ಮಣ್ಣೆಲ್ಲ ಉದುರಿ ಇದು ಆಗ್ಯಾವ ರೀ.
ಇವ್ರಂತ್ರಿ
ಇಲ್ಲಿ ಎಲ್ಲರೂ ಪ್ರಸಾದ ಕೊಡಾತಿದ್ದೆ ನೋಡ್ರಿ. ಆ್ಯಕ್ಚುಲಿ ಮಳೆ ಒಂದು ಬರಾಕತ್ತಿತ್ತು, ಆ ಸಕ್ರೆ ಒಳಗೆಲ್ಲ ನೀರು ಬಿದ್ದು ಫುಲ್ ಕರಗಿ ಬಿಟ್ಟಿತ್ತು. ಹಂಗಾಗಿ ಸಕ್ರೆ ಪಾಕ ತಗೋರಿ ಅಂತಂದು ಕೊಡಾತಿದ್ದೆ ನೋಡ್ರಿ ಅವ್ರಿಗೆಲ್ಲರಿಗೆ. ಮಳಿನೂ ಹಂಗೆ ಬರಾತಿತ್ತು ರೀ, ಸ್ವಲ್ಪ ಬರೋದು ಸ್ವಲ್ಪ ನಿಲ್ಲೋದು, ಒಮ್ಮಕ್ಳೇ ಜೋರು ಬಂದಂಗೆ ಆತ್ರಿ. ಸ್ವಲ್ಪ ತೊಯ್ಸ್ಕೊಂಡ್ವಿ, ಮತ್ತು ಒಂದು ಸ್ವಲ್ಪ ನಿಂತು ಹೊಂಟಿದ್ವಿ ನೋಡ್ರಿ. ಹಂಗೆ ಸಣ್ಣಗೆ ಬರಾತಿದಂತ್ರು ಮಳೆ ಬಿಡಾಕ ತಯಾರಿಲ್ಲ, ಮಲ್ನಾಡು ಆದಂಗೆ ಆಗೈತ್ರಿ ಇದು. ಬಸವಣ್ಣನದು ಕಳಿಸಿ ಬಂದ್ವಿ ನೋಡ್ರಿ ಕೆರೆಗೆ ಹೋಗಿ. ಮನೆಗೆ ಬಂದು ನಮ್ಮ ಅಂಟಿಯವ್ರ ಮಗಳನ್ನ ಎತ್ಕೊಂಡು ನಿಂತಿದ್ದೆ ನೋಡ್ರಿ ಇಲ್ಲಿ ಹೊರಗೆ. ಎಷ್ಟು ಕೆಟ್ಟದಾಳಲ್ರಿ. ಆ್ಯಕ್ಚುಲಿ ತೇರು ಬರಾತಿತ್ತು, ಹಾಗಾಗಿ ಹೊರಗೆ ನಿಂತಿದ್ವಿ ನೋಡ್ರಿ ನಾವು ಈಕಿನ ಕರ್ಕೊಂಡು. ಆಗೆಲ್ಲರ ತೇರು ವಿಡಿಯೋ ಹಾಕ್ಯಾರ ಮತ್ತೆ ಹಾಕ್ಯಾಳ ಅಂತ ಅನ್ಕೋಕೋಬೇಡ್ರಿ. ಇದು ಆ್ಯಕ್ಚುಲಿ ತೇರು ಹೋಗಿ ಹೊಳ್ಳಿ ಬರಾಕತ್ತಿದ್ರಿ ವಿಡಿಯೋ, ಅದನ್ನು ಹಾಕಿದ್ರ ಆತಂತಂದು ಹಾಕಿದ್ದೆ ನೋಡ್ರಿ. ಇದು ಹೋಗಿ ಹೊಳ್ಳಿ ಬರಾತಿದ್ರಿ ತೇರು. ಇದು ಅವತ್ತು ವಿಡಿಯೋ ಎಂಡ್ ಮಾಡೋಕೆ ಆಗಿರ್ಲಿಲ್ಲ ರೀ. ಹಂಗೆ ಮಾರನೇ ದಿನದ ವಿಡಿಯೋ ಕಂಟಿನ್ಯೂ ವ್ಲಾಗ್ ರೀ. ಇದು ನಮ್ಮ ಮನೆಯವ್ರು, ನಮ್ಮ ಮನೆಯವ್ರು ಆರ್ಮಿ ಒಳಗೆ ಇರ್ತಾರಲ್ಲ ರೀ, ಅವ್ರು ಕಾಶ್ಮೀರದಾಗಿದ್ರು, ಅವರು ಬರಾಕತ್ತಿದ್ರು ರೀ. ಹಾಗಾಗಿ ಇದು ಕಾಶ್ಮೀರ್ ಆ್ಯಪಲ್ನ ಅಲ್ಲಿಂದ ಪೋಸ್ಟ್ ಮಾಡಿದ್ದರು ನೋಡ್ರಿ, ಅದನ್ನು ಓಪನ್ ಮಾಡಾತಿದ್ವಿ. ಆ್ಯಕ್ಚುಲಿ ಅಲ್ಲಿಂದ ಬರ್ಬೇಕಂದ್ರೆ ಒಂದು 8-9 ದಿನ ಆತ್ರಿ. ಆಲ್ಮೋಸ್ಟ್ ಅರ್ಧ ಹಣ್ಣೆಲ್ಲನೂ ಕೆಟ್ಟ ಹೋಗಿದ್ದು ರೀ. ಇಲ್ಲೇ ನಿಮಗೆ ತೋರಿಸ್ತೇನೆ ನೋಡ್ರಿ ಮುಂದೆ ವಿಡಿಯೋದಾಗ. ಈಗ ನಮ್ಮ ಅಣ್ಣಾರು ಪ್ಯಾಕಿಂಗ್ ಓಪನ್ ಮಾಡಾಕತ್ತಿದ್ರು ನೋಡ್ರಿ. ಅಲ್ಲಿಂದ ಬರ್ಬೇಕಂದ್ರೆ ಭಾಳ ಇದನ್ನ ರೀ ಅವು. ಅದು ಟ್ರೈನ್ ಒಳಗೆಲ್ಲ ಹಾಕಿರ್ತಾರೆ, ಅವನ್ನೆಲ್ಲ ಹೆಂಗೆ ಬೇಕಂಗೆ ಇಟ್ಟಿರ್ತಾರೆ, ಗೊತ್ತಿರಂಗಿಲ್ಲ ಅಲ್ರಿ ಅದ್ರಾಗ ಏನದಾವು ಏನಿಲ್ಲ ಅಂತಂದು.
ಕಾಯಿ ಮ್ಯಾಗ.
ಹಾಂ ಹಾಂ ಹಾಂ. ಅಯ್ಯ, ಬಿಚ್ಚತ್ನ ಅದು.
ಟ್ರೈನೇ ಬಂದವ.
ಅಯ್ಯೋ ಅಯ್ಯೋ ಅಯ್ಯೋ.
ಇದ್ರೊಳಗೆ ಬೇರೆ ಅದಾವ ಹಣ್ಣು, ಇವು ಬೇರೆ.
ಹಾಂ, ಇವು ಬೇರೆ. ಕಾಶ್ಮೀರ್ ಆ್ಯಪಲ್.
ನೋಡಿ, ಕೊಳ್ತಾವ ನೋಡಿ.
ಇದು ಬೇರೆ ಹಣ್ಣು, ಇವು ಕಾಶ್ಮೀರ ಆಪಲ್.
ಇವು ಒಂದೊಂದು ಕೊಳ್ತಾ ಬಿಟ್ಟಾವ.
ಚಲೋ ಚಲೋ ಅಷ್ಟ ಇದನ್ನ ಮಾಡ.
ಇವೇನು?
ಇವು ಒಂಥರ ಹಣ್ಣು ಇವು. ಅಯ್ಯಯ್ಯ, ಹುಡುಕಿನೆಲ್ಲ ಕೊಳ್ತ ಬಿಟ್ಟ.
90% ಹಣ್ಣು ಎಲ್ಲ ಕೆಟ್ಟವು.
ಕೆಳಗ ಒಂದಿಷ್ಟು ಹಣ್ಣು ಆಗ್ಯಾವ ನೋಡ್ರ. ಇವು ಫುಲ್ ಇದು ಆಗೈತಲ್ಲ ಅದು.
ಅವಕ್ಕ ಹೊಡೆದು ಬೀಳಬಾರ್ದು.